Back to my YouTube channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ, ನೀವೆಲ್ಲರೂ ಆರಂಭವಾಗಿದ್ದೀರಿ ಅಂತ ನಾನು ಎನಿಸ್ತೇನೆ. ನಿಮಗೆಲ್ಲರಿಗೆ ಗೊತ್ತಿರುವ ಹಾಗೆ ಸೂಪರ್ ಸಂಡೇ ವಿತ್ ಬಾದ್ಶಾ ಕಿಚ್ಚ ಸುದೀಪ್ ಸರ್ ಜೊತೆ ರಕ್ಷಿತಾ ಅವರ ಒಂದು ಮಿಮಿಕ್ರಿಯ ಒಂದು ಕಾಮಿಡಿ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಈಗಾಗಲೇ ರಕ್ಷಿತಾ ಅವರು ಬಂದು ಒಂದು ವಾರ ಆಗಿದೆ. ಅಂದರೆ ಬಿಗ್ ಬಾಸ್ ಸ್ಟಾರ್ಟ್ ಆಗಿ 2 ವೀಕ್ಸ್ ಏನಾದರೆ ಕೂಡ, ರಕ್ಷಿತಾ ಅವರು ಬಿಗ್ ಬಾಸ್ ಮನೆಗೆ ಬಂದು ಒನ್ ವೀಕ್ ಆದರೆ ಸಹ ಅವರನ್ನೊಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಅವರು ಬಿಟ್ಟು ಕೊಡ್ತಿಲ್ಲ. ಈವನ್ ಗಿಲ್ಲಿ ನಟ ಇವರು, ಕಾವ್ಯ ಆಗಲಿ ಬಿಟ್ಟು ಕೊಡ್ತಿಲ್ಲ ಅಂತ ಹೇಳ್ಬೋದು. ಒಂದು ಎಂಟರ್ಟೈನ್ಮೆಂಟ್ ಆಗಿದ್ದಾರೆ. ಆ್ಯಂಡ್ ಇನ್ನೊಬ್ಬರು ಪ್ರಭಾಕರ್, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಸತೀಶ್ ಅವರ ಜೊತೆ ಅವರಿರ್ತಾರೆ. ಸೊ ಇವರು ಆ್ಯಕ್ಚುಲಿ ಕಾಮಿಡಿ ಪರ್ಸನ್ ಆದರೂ ಕೂಡ ಅವರೆಲ್ಲದಕ್ಕೊಂದು ಸೀರಿಯಸ್ ಆಗಿರ್ತಾರೆ. ಅಂದರೆ ಎಂಟರ್ಟೈನ್ಮೆಂಟ್ ಅಂತ ನಮಗೆ ಒಂದು ಎಲ್ಲೂ ಕಡೆಯಲ್ಲಿ ನನಗಂತೂ ಕಾಣಿಸ್ಲಿಕ್ಕೆ ಸಿಗಲಿಲ್ಲ ಅಂತ ಹೇಳ್ಬೋದು. ಆ್ಯಂಡ್ ರಕ್ಷಿತಾ, ಗಿಲ್ಲಿ ಹಾಗೂ ಕಾವ್ಯ ಇವರಂತೂ ಸಖತ್ ಎಂಟರ್ಟೈನ್ಮೆಂಟ್ ಕೊಡ್ತಾರಪ್ಪ ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ಅಶ್ವಿನಿ ಗೌಡ ಅವರಿಗೆ ಕುತಂತ್ರಿಗಳನ್ನು ಅಂದರೆ ತುಂಬ ಜನರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಅವರು ಮಾತಾಡುವ ಒಂದು ಶೈಲಿ ಆಗಲಿ, ಎಕ್ಸಾಂಪಲ್ ಅವರು ಕೊಟ್ಟದ್ದು ನನಗೆ ಕರೆಕ್ಟಾಗಿಯೇ ಇದೆ ಅಂತ ಹೇಳ್ಬೋದು. ಯಾಕಂದರೆ ಅಶ್ವಿನಿ ಗೌಡ ಇವರು ಮಾತಾಡುವ ಶೈಲಿ ಏನಿದೆ ಅಂದರೆ ಹೇಳಿದರೆ, ಅವರು ಮಾತಾಡಿದ್ದನ್ನು ಕಂಟೆಸ್ಟೆಂಟ್ ಕೇಳಬೇಕು, ಕಂಟೆಸ್ಟೆಂಟ್ ಮಾತಾಡಿದ್ದನ್ನು ಅವರು ಕೇಳಲಿಕ್ಕೆ ರೆಡಿ ಇಲ್ಲ. ಆ್ಯಂಡ್ ಅವರು ಮಾತಾಡೋದ ಒಂದು ಮತ್ತೆ ಮಾತಾಡುವ ಅವರೊಂದು ಮಾತಾಡುವ ಶೈಲಿ ಕಂಟೆಸ್ಟೆಂಟ್ ಅವರಿಗೂ ಕೂಡ ಇಷ್ಟ ಆಗ್ತಿಲ್ಲ ಅಂತ ಹೇಳ್ಬೋದು. ಸೊ ಇವರಿಗೆ ಮತ್ತು ಅಶ್ವಿನಿ ಗೌಡ ಅವರಿಗೆ ಕಾವ್ಯ ಮತ್ತು ಗಿಲ್ಲಿ ಅವ್ರನ್ನ ತುಂಬಾ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳ್ಬೋದು. ನಂಗೆ ಗೊತ್ತಿಲ್ಲ ಅಶ್ವಿನಿ ಗೌಡ ಅವರು ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂತ. ಆ್ಯಂಡ್ ಅವರು ಮೋಸ್ಟ್ಲಿ ಥಿಂಕ್ ಮಾಡಿದ್ದಾರೆ ಲೇಡಿ ಡಾನ್ ಅಂತ, ಅಂದರೆ ಜನಗಳಿಗೆ ಆ ಟೈಪೇ ಇಷ್ಟ ಆಗೋದು. ಅವರು ಒಂಥರ ವಿನಯ್ ಗೌಡ ಅವರ ಹಾಗೆ ಮಾಡಲಿಕ್ಕೆ ಹೋಗ್ತಿದ್ದಾರೆ ಅಂತ ಹೇಳ್ಬೋದು ಅಶ್ವಿನಿ ಗೌಡ ಅವರು. ಬಟ್ ಅದು ಹಾಗೆ ಮ್ಯಾಚ್ ಆಗ್ತಿಲ್ಲ ಅಂತ ಹೇಳ್ಬೋದು. ವಿನಯ್ ಗೌಡ ಅವರೊಂದು, ಅವರು ಯಾವುದಕ್ಕೆ ಸ್ಟ್ಯಾಂಡ್ ಆಗಿ ನಿಂತಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಅಶ್ವಿನಿ ಗೌಡ ಅವರು ಯಾವುದಕ್ಕೆ ಸ್ಟ್ಯಾಂಡ್ ಆಗಿದೆ ನಿಂತಿದ್ದಾರೆ ಅಂತ ನಮಗೆಲ್ಲರಿಗೂ ಗೊತ್ತಿದೆ ಅಂತ ಹೇಳ್ಬೋದು. ನಿಮಗೆ ಏನು ಅನ್ನಿಸ್ತದೆ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇದರಲ್ಲಿ ಒಂದು ತುಂಬಾ ಇವತ್ತು ಹೋಗುವಂತಹ ಎಲಿಮಿನೇಷನ್ ರೌಂಡಲ್ಲಿ ಯಾರು ಹೋಗ್ತಾರೆ ಅಂತ ಹೇಳಿಕ್ಕಾಗೋದಿಲ್ಲ. ಆ್ಯಂಡ್ ಮಳ್ಳು, ಸ್ಪಂದನ, ಮಳ್ಳು ಅವರು ಕೂಡ ಒಂದು ಇದರಲ್ಲಿ ಹೇಳಿರ್ತಾರೆ, ನನಗಿಲ್ಲಿ ನನಗೆ ಕಷ್ಟ ಆಗ್ತದೆ, ನಾನು ಬಿಗ್ ಬಾಸಿಂದ ಹೋಗ್ತೇನೆ ಅಂತ. ಆ್ಯಕ್ಚುಲಿ ತುಂಬ ಜನ ಅಂದರೆ ಕೋಪದಲ್ಲಿ ರೊಚ್ಚಿಗಿದೆ ಅಂತ ಹೇಳ್ಬೋದು. ಯಾಕಂದರೆ ಅವರು ಹೇಳಿರೋ, ಮಳ್ಳು ಅವರು ಹೇಳುವಾಗ ಆಲ್ಮೋಸ್ಟ್ ಎಲ್ಲ ಕೂಡ ಮಾತಾಡಿದ್ದಾರೆ. ಅಂಥ ಕಂಟೆಸ್ಟೆಂಟ್ ಯಾಕೆ ನೀವು ಬಿಗ್ ಬಾಸ್ ಮನೆಗೆ ಒಳಗೆ ಕರೀತೀರಿ? ಎಷ್ಟೋ ಜನ ಟ್ಯಾಲೆಂಟ್ ಇದ್ದವರು ಇನ್ನೂ ಕೂಡ ಹೊರಗೆ ಬರ್ತಿದ್ದಾರೆ ಅಂತ. ಆ್ಯಂಡ್ wild card ಎಂಟ್ರಿ ಇದೆ ಅಂತ ಹೇಳ್ತಿದ್ದಾರೆ. ಈಗ ಯಾವಾಗ ಅಂತ ಗೊತ್ತಿಲ್ಲ, ಬಟ್ ಇದೆ ಅಂತ ಹೇಳ್ತಾರೆ. ಅದೀಗ ಇನ್ನು ನಿಜನಾ ಅಂತ ಇನ್ನು ಅಪ್ಕಮಿಂಗ್ ಅಂತ ನಮ್ಮ ಒಂದು ಪ್ರೋಮೋದಲ್ಲಿ ನಾವು ನೋಡಬೇಕಷ್ಟೇ. Will see ಹೇಗಿರ್ತದೆ ಅಂತ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹೇಳಿ. Love you all.